ಬರ್ತೀವಿ ಕಣಮ್ಮ ದೀಪು. ಧೈರ್ಯವಾಗಿರು, ನೀನು ಯಾರಿಗೂ ಹೆದ್ರಿಕೆ ಹೋಗ್ಬೇಡ, ಧೈರ್ಯವಾಗಿರು. ಏನು ಕಷ್ಟ ಬಂತು ಅಂದ್ರೆ ನಾನೇ ಇದ್ದೀನಿ, ನೋಡ್ಕೊಂತೀನಿ, ನಾವೆಲ್ಲರೂ ಇದ್ದೀವಿ. ಒಟ್ನಲ್ಲಿ ಧೈರ್ಯವಾಗಿರ್ಬೇಕು.
ಸರಿ ಆಯ್ತಡ. ಅಳ ಅಂತದ್ದೇನಾಗೈತೆ? ಯಾಕೆ ಅಳ್ತಾ ಇದೀಯಾ? ಅಳ್ಬೇಡ, ಯಾಕೆ ಅಳ್ತೀಯ? ಅಯ್ಯೋ ದೇವ್ರೆ, ಅಳ್ಬಾರ್ದು. ಅಣ್ಣ ಇರ್ನು, ಅಕ್ಕೆರ್ನು, ಎಲ್ಲರ ಅಮ್ಮನ್ನು ಎಲ್ಲನ ನಗ್ ನಗ್ತಾ ಕಳಿಸ್ಕೊಡ್ಬೇಕು. ಅಳ್ಬಾರ್ದು ಕಣಮ್ಮ, ಯಾಕೆ ಅಳ್ತಾ ಇದೀಯಾ? ಅಳ್ಬೇಡ ದೀಪು, ಅಳ ಅಂತದ್ದೇನಾಗೈತೆ? ಸುಮ್ಮನಿರು, ಅಳ್ಬಾರ್ದು. ಇವಾಗ ಸಂತಪ್ಪಣ್ಣ ತಿರುಗಿ ಬಿದ್ದರೆ ಸರಿಯಾಗುತ್ತೆ. ಸರಿಯಾಗಿ ತಿರುಗಿ ಬಿಡಬೇಕು. ಸರಿಯಾಗಿ ಗ್ರಾಚಾರ ಬಿಡಿಸ್ಬೇಕು ಅಲ್ವಪ್ಪರ್ ಮುಂಡೇರ್ಗೆ. ಮಾತಾಡೋ ಅಂಥವ್ರಿಗೆಲ್ಲನ ಸರಿಯಾಗಿ ಹೇಳ್ಬೇಕು. ನಾನು ಅದೇ ಹೇಳೋದು ಸಂತಪ್ಪ, ನೀನು ತಿರುಗಿ ಬಿದ್ದರೆ ಯಾವನು ಮಾತಾಡಲ್ಲ. ಇವಳನ್ನೇನ ಮಾತಾಡಿದಾನೆ, ಅವನೇನ ಬಂದ ಚೇರ್ಮನ್ ಸಣ್ಣಪ್ಪ ಅಂದರೆ ನೀನು ಸರಿಯಾಗಿ ಜಾಡಿಸ್ಬಿಡು, ನೀನು ತಿರುಗಿ ಬಿಡ್ಬೇಕು. ಈಗ ನಾನು ಎದ್ದಾಗ ನೋಡಿದೆ, ನಮ್ಮಂತಾಗೆ ಒಂದು ನಾಯಿ ಇತ್ತು, ಒಂದು ಬೆಕ್ಕಿತ್ತು. ಆ ಬೆಕ್ಕನ್ನ ಆ ನಾಯಿ ಅಟ್ಟಿಸ್ಕೊಂಡು ಹೋತು. ಅದಕ್ಕೆ ಆ ಬೆಕ್ಕೇನು ಮಾಡ್ತು, ಓಡೋಗೋದು ಬೇಡ, ಸುಮ್ಮನೆ ನಿಂತ್ಕೊಬಿಟ್ಟು ಕರ್ರ ಅಂದ್ಬಿಡ್ತು. ನಾಯಿನೂ ಸುಮ್ಮನೆ ಆಯ್ತು. ತಿರುಗಿ ಬಿದ್ದಿದ್ದಕ್ಕೆ ನಾಯಿನೂ ಸುಮ್ಮನೆ ನಿಂತ್ಕಾಣ್ತು, ಹೊಟ್ಟಿಸ್ಕೊಂಬಂತು. ನಾನು ಅಲ್ಗೂ ಬಡದೆ. ಬೇಕಾವಾಗ ಸುಮ್ಮನೆ ನಿಂತ್ಕೊಬಿಡ್ತು. ಗೊರ್ರ ಅಂತ ಎದುರಿಸ್ಬಿಡ್ತು ಹಿಂದಕ್ಕೆ ತಿರುಕಿ ತಿರುಕಿ ಬಿಡ್ದು ತಿರುಗಿ ಬಿದ್ದುಬಿಡ್ತು. ತಿರುಗಿ ಬಿದ್ದುಬಿಟ್ರೆ ಆವಾಗ ಯಾರು ಏನು ಮಾತಾಡಲ್ಲ ಅಂತ ನನಗೆ ಅವಾಗ ಅನ್ನಿಸ್ತು. ತಿರುಗಿ ಬಿಡ್ಬೇಕು. ಓಡೋದ್ರೆ ನಮ್ಮನ್ನು ಓಡಿಸ್ಕೊಂಡ್ ಬರ್ತಿರ್ತಾರೆ ಅಂತ ಜನ. ಆ ನಾಯಿನೂ ಬೆಕ್ಕು ನನಗೆ ಅವಾಗ ನೋಡಿ ಅರ್ಥ ಆಯ್ತು. ಹಿಂಗೆ ಅಂತ, ಹಿಂಗೆ ಅಲ್ವೇ ಜೀವನದಾಗ ಒಂದ್ಸತಿ ತಿರುಗಿ ಬಿದ್ದರೆ ತಿರ್ಗಿ ಇನ್ಯಾರು ಮಾತಾಡಲ್ಲ ಅಂತ. ಅವರೇ ಸುಮ್ಮನೆ ಆಗ್ತಾರೆ. ತಿರುಗಿ ಬೀಳಲಿಲ್ಲ ಅಂದ್ರೆ ಇನ್ನೂ ನಮ್ಗೆ ಇದು ಮಾಡ್ತಾರೆ ಹಂಗೆ. ಹೆದರಿಕೆ ಮಕ್ಕೋಬೇಡ ಇಪ್ಪಟ್ಟು, ಹೆದರಿಕೆ ಬಾರ್ದು. ಇವಾಗಿನ ಜನ ಹೆದರ್ಕೊಂಡ್ರೆ ಎದುರಿಸ್ತಾರೆ. ನೀನೇ ತಿರುಗಿ ಬೀಳ್ಬೇಕಣಪ್ಪ. ನಿಮ್ಮ ದಡಪ್ಪ ಸರಿಯಾಗಿ ಉಗುಳ್ಬೇಕು, ಹಂಗಾದ್ರೆ ಅವ್ನು ಸುಮ್ಕಾಗ್ತಾನೆ. ನೀ ಅವಳು ಮಾತಾಡೋದು, ನೀನು ಸುಮ್ಕಿರೋದು, ನೀನು ಹೆದರಿಕೆ ಮದಂಗೆ ಮಾಡಿರೆ ಆಮೇಲೆ ಇವಳನ್ನ ಸಾದ್ರ ತಗೊಂತಾರೆ. ಅದಕ್ಕೋಸ್ಕರ ಒಂದಿಟ್ಟು ಹೆದ್ರಿಕೆ ಅಂತಾನೆ. ಇನ್ಮೇಲೆ ಮಾತಾಡ್ತಾನೆ ಬಿಡು, ಹೇಳ್ತೀನಿ. ಪಾಪ ಇಲ್ಲೋಡೆ, ನಾವೇನು ಕಣಿಗೆ ಕೇಳಬೇಡ ಈ ಪಟು. ನಾವೇನು ಅವ್ನ ಅಣ್ಣ ತಮ್ಮ ಅಂತಲೂ ಇದು ಮಾಡಲ್ಲ, ಯಾವನ ಅಂತಲೂ ಇದು ಮಾಡಲ್ಲ. ಅವಾಗಂತೂ ಹೆದ್ರಿಕೆಂಬ್ತಿದ್ವಿ, ಇವಾಗ ಯಾಕೆ ಹೆದ್ರಿಕೆಮ್ಮಕ್ಕೆ ಹೋಗೋಣ? ನನ್ನ ಮಗ್ಗೆ ಹೆದ್ರಿಕೆಮ್ಮಕ್ಕೆ ಹೋಗ್ಬಾರ್ದು. ಇತ್ತೀಚಂತೂ ಬುದ್ಧಿ ಇರಲಿಲ್ಲ, ಅಣ್ಣ ತಮ್ಮಗಳು ಬಿಟ್ರು ಬಿಡು, ಯಾರೂ ಆಗಲ್ಲ, ಅವನೇನು ಆಗೋದು ಅಂತೀವಿ. ಇವತ್ತು ಕಡೆಗಳ ಲೋಸ್ ಮಕ್ನೆ ವಾಸಿ ನಮಗೆ. ಕಡೆಗಳ ಇವತ್ತು ಲೋಸ್ ಮಕ್ನೆ ನಮಗೆ ಸಂಬಂಧಿಕಳಿದ್ದಂಗೆ ಇದ್ದಾಳೆ. ಅವ್ನು ತಾಂಡು ಏನು ಮಾಡ್ತೀನಿ ನಿಮ್ಮ ದಡಪ್ಪ ಇನ್ನು? ಅದಕ್ಕೇನೆ ಅಂತಾಗೇನಿಲ್ಲಡೋ, ಏನಾನ ಒಂದು ಮಾತಾಡೋದನಂದ್ರೆ ಸರಿಯಾಗಿ ಹೋಗುತ್ತೆ ಬಿಡು.
ಅವ್ನು ಬೋರ್ಲಿ ಏನ ನಮ್ಮ ಸುದ್ದಿಗೆ, ನಾನೇನಿಲ್ಲ, ಅವನು ಇವನು ಅಂತಲೇ ಉಗುತ್ ಬಿಡ್ತೀನಿ ಬೇಕಪ್ಪ ಅಂತ. ಬರ್ಲಿ ಏನಾನ ತಿರುಗಿ ಬಿದ್ದು ಬಿಡ್ತೀನಿ, ನಾನೇನಿಲ್ಲ. ನಾನು ಇಷ್ಟು ದಿನ ಹೆದ್ರಿಕೆ ಅಂತಿದ್ದೆ, ಈ ಪಾಟಿ ಹೆದ್ರಿಕೆ ಮೇಲೆ ಬಿಡು. ನಮ್ಮ ದೋಸ್ತಕ್ಕ ಹೇಳೈತಲ್ಲ, ಹೆದ್ರಿಕೆ ಮಲ್ಲ.
ಅಷ್ಟೇ ಪಾತೇನ ಮಾತಾಡೋದ ನಿಮ್ಮ ದಡಪ್ಪ ಅಂದ್ರೆ ನೀನೇನೆ ಮಾತಾಡ್ಬಿಡ್ಬೇಕು ತಿರುಗಿಸಿ. ಬೇರೆ ಕೊಡ್ದಂಗೆ ಮಾತಾಡ್ಬೇಕು, ಹಂಗಾದ್ರೆ ಮತ್ತೆ ಸುಮ್ಮನಾಗೋದು. ಎಲ್ಲನ ಇವಾಗ ಅವನೇನು ಅನ್ಕೊಂಡವನೇ, ಭಾಗಕ್ಕೆ ಬರ್ತಾರೆ, ಕೊಡಲ್ಲ ನನ್ನ ಭಾಗನ ಅಂತ ಮಾತಾಡ್ತಾನೆ. ನನ್ನ ತಕ್ ಬರ್ಬೇಕು, ನನ್ನ ತಕ್ ಬರ್ಬೇಕು, ಅವರು ನನ್ನ ತಕ್ ಹೊಸ್ಕೊಂಡು ಬರ್ಬೇಕು ಅಂತ. ಅವ್ನ ತಕ್ ಯಾಕೆ ಹೊಸ್ಕೊಂಡು ಹೋಗೋಣ? ಒಂದು 2 ದಿನ ತಡಿ. ಇನ್ನೇ ಮದುವೆ ಆಗೈತೆ ನನ್ನ ಮನೆಯಿಂದನ, ಈಗ ಸಂತೋಷವಾಗಿರ್ರಿ ಗಂಡ ಹೆಂಡ್ತಿ ಇಬ್ರು. ಒಂದು ವಾರ 15 ದಿವ್ಸ ಬಿಟ್ಕೊಂಡು ಕಂಪ್ಲೇಂಟ್ ಮಾಡೋಣ. ಕಂಪ್ಲೇಂಟ್ ಮಾಡಿದರೆ ಅವರೆಲ್ಲ ಪೊಲೀಸ್ನವ್ರು ಬಂದು ನಮಗೆಲ್ಲ ಭಾಗ ಕೊಡಿಸ್ತಾರೆ. ಅವನು ಏನು ತಿಳ್ಕೊಬಿಟ್ಟವನಿ, ಇವ್ರಿಗೇನು ಗೊತ್ತಾಗಲ್ಲ, ಹೋಗಲ್ಲ, ಅದೆಲ್ಲ ಮಾಡಲ್ಲ, ನನ್ನ ತಗಿದ್ ಮಾಡಬೇಕು, ಇವಾಗೇನು ಕಂಪ್ಲೇಂಟ್ ಅದೆಲ್ಲ ಯೋಚನೆ ಮಾಡಲ್ಲ. ಅವ್ನು ಬರೀ ಬಿಲ್ಡಪ್ ಕೊಡ್ತಾನೆ ಅಷ್ಟೇನೆ. ಕಂಪ್ಲೇಂಟ್ ಕೊಟ್ಟರೆ ತಾನಾಗಿ ತನ್ನ ಭಾಗ ತೆಗಿಸ್ತಾರೆ ಎಂಬುದು ಗೊತ್ತಾಗಲ್ಲ ಅವನಿಗೆ.
ಹಿಂಗೇನಾನ ಇದ್ದಾಗ ದೀಪು ನನಗೆ ಫೋನ್ ಮಾಡು, ಸರಿನಿ? ಹಿಂಗೇನಾನ ಆದಾಗ ನಾನು ಬರ್ತೀನಿ. ಏನನ್ನ ಸಮಸ್ಯೆ ಆದಾಗ ನೀನು ಸುಮ್ಮನೆ ಇರಬೇಡ. ಹ್ಞೂ.
ಗುಂಡನ್ಗೆ ಫೋನ್ ಮಾಡಿ ಏನಾನ ಪ್ರಾಬ್ಲಮ್ ಆದಾಗ ನಾನಾದರೂ ಇರ್ತೀನಿ. ಯಾರಿಗಾದ್ರೂ ಒಟ್ಟಿನಲ್ಲಿ ಏಳು ಹೆದ್ರಿಕೆ ಬಿಡ, ಧೈರ್ಯವಾಗಿರ್ಬೇಕಿಂತಾರೆ. ಎದ್ರು ಸರ್ ಇದ್ದೇ ಇರ್ತಾರೆ. ಅಯ್ಯೋ, ಈಗ ಮನೆ ಅಂದಮೇಲೆ ಯಾವುದಾದ್ರೂ ಒಂದು ಸಮಸ್ಯೆಗಳು ಬತ್ತಿರ್ತವೆ, ಇಂಥವೆಲ್ಲ ಅಕ್ಕಪಕ್ಕದಾಗೆ ಇಂಥ ಜನಗಳೆಲ್ಲನ ಇದ್ದಿದ್ದೇನೆ. ಅದಕ್ಕೆ ನಾವು ಹೆದ್ರಿಕಮ್ಮಕ್ಕೆ ಹೋಗ್ಬಾರ್ದು. ನಾವು ಎದುರಿಸಿದ್ರೆ ಹೆದ್ರಿಕೆಂಬ್ತಾರೆ. ನಾವೇ ಹೆದ್ರಿಕಂಡ್ರೆ ಎದುರಿಸ್ತಾರೆ. ಅದಕ್ಕೆ ಮತ್ತೆ ಹೆದ್ರ್ಕಮ್ಮಕ್ಕೆ ಹೋಗ್ಬಾರ್ದು. ಸರಿಯಾಗಿ ನಾವು ಅವ್ರಿಗೆ ಹೇಳ್ಬೇಕು. ಸರಿಯಾಗಿ ಹೇಳಿದ್ರೆ ಸುಮ್ಮನೆ ಆಗ್ತಾರೆ. ಇವಾಗ ಸಂತಾಪಣ ತಿರುಗಿ ಬಿದ್ದರೆ ಎಲ್ಲ ಸರಿಯಾಗುತ್ತೆ ಹೇಳು. ಅದೇ ನಾನು ಹೇಳ್ತಿರೋದು. ಇವಾಗ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕು ಅಂತ. ನೀ ಸ್ಟ್ರಾಂಗ್ ಆಗಿದ್ರೇನೆ ಕಣಪ್ಪ. ಇವಾಗ ಒಂದು ದೀಪಂಗೆ ಧೈರ್ಯ, ಹಾಗೆ ನಮಗೂ ಒಂಥರ ಬಿಡು, ಏ ಹೇಳ್ತಿನ ಧೈರ್ಯವಾಗಿ ನೋಡ್ಕೊಂತಾನೆ ಅಂತ. ನೀನು ಸ್ವಲ್ಪ ಸ್ಟ್ರಾಂಗ್ ಆಗಬೇಕು. ನಿಮ್ಮ ದಡಪ್ಪ ಎದ್ರಿಕೆ ನಡಿಗೆ ನೀರಾಗ್ಬೇಕೆ, ಇನ್ನು ಸವಾಸ ಬೇಡಪ್ಪ ಅನ್ಬೇಕು, ಹಂಗಿರ್ಬೇಕು.
ಮಾತಾಡಿರೆ ಗಂಡ ಹೆಂಡ್ತಿ ಇವರಿಬ್ಬರು ಸವಾಸಕ್ಕೆ ಹೋಗ್ಬಾರ್ದಪ್ಪ ಅಮ್ಮಂಗಿರ್ಬೇಕು ಹಂಗೆ. ಹಂಗೆ ಸರಿಯಾಗಿ ಎದುರಿಸ್ಬೇಕು. ಹಂಗೆ ಎದುರಿಸಿದ್ರೆ ಮಾತ್ರ ಸುಮ್ಕಾಗ್ತಾನೆ. ನನ್ನ ಮಗ ಭಾರಿ ಇದ್ದಾನೆ. ಇನ್ನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಿದ್ದ. ಹೇಳು ನಾ ಅಪ್ಪ ಇನ್ನು ನಾವು ಹೇಳಿದೀವಿ, ಏನಾನ ತೊಂದರೆ ಆಯ್ತು ಅಂದ್ರೆ ನೋಡು ಸರಿ ಇರೋದಿಲ್ಲ ಅಂತ ವಾರ್ನಿಂಗ್ ಮಾಡಿದೀವಿ ಬಿಡು, ನೋಡೋಣ. ಅದೇನು ಮಾಡ್ತಾನೆ ಮಾಡಲಿ, ನೋಡೋಣ.
ಇಷ್ಟು ಹೇಳಿದ್ರಲ್ಲ ಸಾಕು ಬಿಡಿ ಪಟ್, ನಾನು ನೋಡ್ಕೊಂತೀನಿ. ಈಗ ನಾನು ಈ ಪಟ್ಟು ನಾನು ಧೈರ್ಯ ತಗೊಂಡ್ರೆ ಅದ್ರ ಕಥೆನೇ ಬೇರೆ. ನನಗೆ ಧೈರ್ಯ ಐತೆ, ಧೈರ್ಯ ಇಲ್ಲ ಅಂತಲ್ಲ. ನಾನೇನೋ ದೊಡ್ಡವ್ರು ಸಣ್ಣವ್ರು ಅಂತ ಮರ್ಯಾದೆ ಕೊಡ್ತಿದ್ದೆ ನಮ್ಮ ದಡಪಾಯ ಅಂತ. ಇನ್ಮೇಲೆ ಯಾವನಿಗೂ ಮರ್ಯಾದೆ ಕೊಡಲ್ಲ. ನೀವೆಲ್ಲ ಹೇಳ್ತಾ ಇರೋದು ನನಗೂ ಅರ್ಥ ಆಗ್ತೈತಿ. ಇನ್ಮೇಲೆ ನಾನು ಮರ್ಯಾದೆ ಕೊಡಲ್ಲ ಬಿಡು. ನಾನು ನಮ್ಮ ದೀಪ ಇನ್ಮೇಲಿಂದಾನ ಹೆಂಗೆ ಮಾಡ್ತೀವಿ ನೋಡ್ತೀರಿ. ನಾವಿಬ್ರು ಹೆಂಗೆ ಮಾಡ್ಕೊಂಡು ತಿಂತೀವಿ, ಇಬ್ಬರನು ಒಂದು ಅಣ್ಕೆಯಿಂದನ ನಾನು ದೀಪು ಇರ್ತೀವಿ, ಗೊತ್ತೈತಿ ನಮಗೆ ಹೆಂಗಿರ್ಬೇಕು ಅಂತೇಳಿ ನನಗೆ ಚಂದ ಗೊತ್ತೈತಿ. ಅವ್ನು ಒಂದೇನ ಮಾತಾಡಲಿ, ನಾನು ತಿರುಗಿ ಬೀಳಲಿಲ್ಲ ಅಂದ್ರೆ ಕೇಳು, ಈಸ್ತಿನ ದಡಪಾಯ ಅಂತ ಅಂದಲೇ ಬಾಯಿ ತೆಗಿತಿರ್ಲಿಲ್ಲ, ಹೆದ್ರಿಕೆಂಬ್ತಿದ್ದೆ. ನಮ್ಮ ಅಮ್ಮನೇ ಹೆದ್ರಿಕೆಂಬದು. ನಮ್ಮ ಅಮ್ಮ ಮಾತಾಡೈತೆ, ನಾನು ಮಾತಾಡಿಲ್ಲ, ಇನ್ನೂವರೆಗೂ ಮಾತಾಡಿಲ್ಲ. ಇನ್ನು ಮೇಲೆ ಮಾತಾಡ್ತೀನಿ. ಇಲ್ಲಿವರೆಗೂ ಮಾತಾಡಿಲ್ಲ, ಇನ್ಮೇಲೆ ಇರೋದು ಅವನಿಗೆ.
ನೀನು ತಿರುಗಿ ಬಿದ್ದರೆ ಏನು ಉಳಿಯಲ್ಲ. ದೀಪಗುನ ಅವಾಗ ಒಂದೊಳ್ಳೆ ಅವಳಿಗೂ ಒಂಥರ ಬೆಲೆ ಗೌರವ ಇರುತ್ತೆ.
ಬರ್ತೀವಿ ಕಣಮ್ಮ ದೀಪು. ಹೋಗ್ತೀವಿ. ಅಪ್ಪ ಫೋನ್ ಮಾಡಿತ್ತು ಹೇಳತ್ತಿ ಬರ್ತೀರಂತ ಹೋಗ್ತೀವಿ, ಧೈರ್ಯವಾಗಿರು.
ನಾಳೆಗೆ ಹೋಗ್ಬೋದಾಯ್ತೀರ, ಇವತ್ತು ಮಂಗಳವಾರ, ನಾಳೆಗೆ ಹೋಗ್ಬೋದಾಯ್ತಲ್ಲಣ್ಣ.
ಏ ಇಲ್ಲ ಕಣಮ್ಮ, ಹೋಗ್ಬೇಕು. ಯಾಕಂದರೆ ಹೋಗ್ಬೇಕಣಮ್ಮ. ಹ್ಞೂ, ಪರಿಸ್ಥಿತಿ ನೋಡು, ನೀನು ಮಂತಾಗ ನೋಡಿದ್ಯಾ ಅಲ್ಲೆಲ್ಲ ಎಂತೆಂಥ ಕೇಣಿ ಜನ ಇದ್ದಾರೆ ಅಂತ. ಪಾಪ ನೋಡು, ಅವನು ಬರೋಕ್ಕೆ ಆಗಲಿಲ್ಲ. ನಿಮ್ಮ ಸಂಜಣ್ಣ ಬರೋಣ ಅಂತ ಹೊರಟಿದ್ದ. ಈಗ ನೋಡಿ ಒಳ್ಳೆವಲ್ಲ ಅಲ್ಲ, ಅವ ಮನೆಗೆ ಹೋಗಿ ಏನಾನ ಮಾಡಕ್ಕೆ ಹೋಗಿದ್ವಂತೆ. ಅದಕ್ಕೆ ಅಲ್ಲಿಂದ ಏನೇನಾಗೈತೆ ಗೊತ್ತಿಲ್ಲ, ಇನ್ನು ಇವತ್ತು ನ್ಯಾಯ ಪಂಚಾಯತಿ ಕಾಲ ಹಾಕ್ತಾರೆ ಅಂತ ಹೇಳಿ ಹೇಳ್ದಂಗಿತ್ತು. ಗೊತ್ತಿಲ್ಲ ಅಲ್ಲೆಲ್ಲ ಏನೇನಾಗೈತಿ ಅಂತ. ಪಾಪ ಅವ್ನ ಫೋನೂ ಎತ್ತಲಿಲ್ಲ. ಬಾರಪ್ಪ ಮಠ ನೋಡ್ಕೊಂಡೇ ಬರೋಕ್ಕಾಗಲ್ಲಪ್ಪ, ಇಲ್ಲಿ ಒಟ್ಟು ಹಿಂಗೆ ತೊಂದ್ರೆ ತಾಪತ್ರಯ ಆಗೈತಿ ಅಂತಂದು. ಹ್ಞೂ, ಅದಕ್ಕಾಗಿನ ದೀಪಮ್ಮ ಹೋಗ್ಬೇಕಲ್ಲ ಮಂತಾಗೆ, ಒಳ್ಳೆ ಜನ ಅಲ್ಲ. ಹ್ಞೂ, ಅದಕ್ಕಾಗಿನ ಹೋಗ್ತೀವಿ. ಇನ್ನು ಇನ್ನೇನೇನು ತಲೆ ಕೆಡಿಸ್ಕೋಬೇಡ. ಹ್ಞೂ, ಆರಾಮಾಗಿ ಧೈರ್ಯವಾಗಿರು. ಏನಂತ ಅಂದರೆ ಆ ಥರ ಒಂದು ಫೋನ್ ಮಾಡು. ಹ್ಞೂ, ನಾವು ಒಯ್ದೀವಿ.
ಗಗನಕ್ಕನೂ ಇರುತ್ತೆ, ಗಗನಕ್ಕನ್ಗಾದ್ರೂ ಹೇಳು. ಒಟ್ನಲ್ಲಿ ಧೈರ್ಯವಾಗಿರು. ಸರಿ ಆಯಿತು, ಸರಿ ಆಯ್ತಣ್ಣ, ಹೋಗಿ ಬನ್ನಿ, ಒಳ್ಳೇದಾಗಲಿ.
ಹ್ಞೂ, ಸರಿ ಬರ್ತೀವಿ ಕಣಮ್ಮ. ಹ್ಞೂ, ಹುಷಾರು.
ಬರಲೇ ನಮ್ಮ ದೀಪು. ಸರಿ ಆಯ್ತು ಕಣಮ್ಮ, ಹೋಗಿ ಬನ್ನಿ ಎಲ್ರೂ, ಒಳ್ಳೇದಾಗಲಿ. ಬರ್ರಿ, ಕಾರಲ್ಲೇ ಬಿಟ್ಟು ಬರ್ತತೆ. ನಮ್ಮ ಮನೆಗೆ ಐತೆ ಅಪ್ಪ, ಇವಾಗ ಜಲ್ದಿ ಹೋಗಿರಿಂತಿ ಮಂತಕ್ಕೆ ಬಂದಂಗೇನೆ. ಹ್ಞೂ.
ಕನಕರ್ ಮಂತಕ್ಕೆ ಹೋಗಿ ಹಂಗೆ ಹೋಗೋಣ ನಡಿ.
ಗಗನಮ್ಮರ ಮಂತಕ್ಕೆ ಹೋಗಿ ಹೋಗ್ತಾರೆ. ಹ್ಞೂ, ಅಲ್ಲಿ ಕಾಪಿನ ಪಾಪಿನ ತಂದು ಕೊಡ್ತಾಳೆ. ಬಂದಾಗಿಂದ ನಾನು ಬರ್ರಿ ಹೋಗೋಣ ಬರ್ರಿ ಹೋಗೋಣ ಅಂತಿತ್ತು. ಅದಕ್ಕೆ ಹೋಗಿ ಹೋಗ್ತಾರೆ ಹೇಳಮ್ಮ, ಒಂದು ಸ್ವಲ್ಪ ತಿದ್ದು ಹೋಗ್ತಾರೆ. ಹ್ಞೂ, ಹೋಗ್ ಯಾತನ ಬದುಕ ಭಾಳ ನೋಡ್ಕೇಳ್ರಿ, ನೇನೆಲ್ಲ ಬದುಕು ಮಾಡೈತೆ. ಅದೃಷ್ಟಮ್ಮ ಎಲ್ಲ ಮಾಡೋದು ಕಣಮ್ಮ. ಹ್ಞೂ, ಒಬ್ಬ ಮಗಳಂತ ಇವತ್ತು ಎರಡು ದೌಲತ್ ಮಾಡ್ಬೋದು. ಯಪ್ಪ, ಒಂದು ಎರಡು ದೌಲತ್ ಮಾಡಲ್ಲ. ಹ್ಞೂ, ಎಲ್ಲ ಹೆಂಗೆ ಮಾಡತ್ತೆ. ಗುಂಡಪ್ಪಗೆ ಇಂಥ ಹುಡುಗಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿದ್ದ. ನಮ್ಮಣ್ಣೇನು ಒಳ್ಳೆಯವನು ಕಣ ಲಸ್ಮಕಾಯ, ನಮ್ಮಣ್ಣೇನು ಒಳ್ಳೇದು, ಅದೃಷ್ಟ ಅದಕ್ಕೇನು ಒಳ್ಳೇದು, ತುಂಬ ಒಳ್ಳೆಯವ್ರು. ಒಟ್ಟಿನಲ್ಲಿ ಇಬ್ಬರು ಒಳ್ಳೆಯವರು. ಹ್ಞೂ, ನೋಡು, ನಮ್ಮ ಮನೆಯಾಗೆ ಆಗಲೇ ಎಷ್ಟು ಕೆಲಸಗಳು ಮಾಡ್ತು. ಇವಾಗ ಬಿಡೋಳ ಒಬ್ಳೆ ಅಂತೇಳಿ ಪಾತ್ರೆಗಳನ್ನೆಲ್ಲ ತೊಳೆದಿಕ್ಕಿ ಎಲ್ಲ ನೀಟ್ ಮಾಡಿ ಎಲ್ಲ ಕೆಲಸ ಮಾಡಿ ಹೋದ್ರು. ಹ್ಞೂ, ನನಗೇನೋ ತುಂಬ ಖುಷಿ ಆಗ್ತೈತಿ. ಹ್ಞೂ, ಒಂದು ಕಡೆಗೆ ಬೇಜಾರಾಗ್ತೈತೆ ಹೋದ್ರು ಅಂತ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಅವ್ರ ಮನೆಗೆ ಅವ್ರು ಹೋಗಲೇಬೇಕು, ನಮ್ಮ ಮನೆಗೆ ನಾವು ಇರಲೇಬೇಕು. ಹ್ಞೂ, ಮತ್ತೆ ಹೋಗ್ಬೇಕಮ್ಮ. ಹ್ಞೂ, ಹೋಗ್ಲಿಲ್ಲ ಅಂದ್ರೆ ನಡೀತೈತೆ. ಅವ್ರ ಮನೆಗೆ ಅವ್ರು ಹೋಗಲೇಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ನಮ್ಮ ದಡಪ್ಪಗೆ ತಿರುಗಿ ಬೀಳ್ತೀನಿ ನಾನು ಅಂತ ಹೇಳಿ ಹೇಳ್ದ. ಹ್ಞೂ, ಅವ್ನು ತಿರುಗಿ ಬಿದ್ರೇನೆ ಇವಾಗ ಇದು ಒಂದು ಕತೆಗೊಂದು ಅರ್ಥ. ಹ್ಞೂ, ಈಗ ಇವನು ಇಷ್ಟು ದಿನ ಮರ್ಯಾದೆ ಕೊಟ್ಟ ದೊಡ್ಡಪ್ಪಯ್ಯ ದೊಡ್ಡಪ್ಪಯ್ಯ ಅಂತ, ಇನ್ಮೇಲೆ ನಾನು ಮರ್ಯಾದೆ ಕೊಡಲ್ಲ ಅಂತೇಳಿ ಹೇಳ್ತಾ ಇದ್ದಾನೆ. ನೋಡೋಣ ಇನ್ನು ಏನೇನಾಗುತ್ತೆ ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.